ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವಿಜಯಲಕ್ಷ್ಮೀ ವಾಸುದೇವ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರಮಾಸ, ಕೃಷ್ಣ ಪಕ್ಷ, ಚತುರ್ಥಿ, ಜ್ಯೇಷ್ಠ ನಕ್ಷತ್ರ, ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ. ಮುಖ್ಯಾಂಶಗಳು. ಈಡಿಗರ ಸಂಘದ ಕಟ್ಟಡ ಏಪ್ರಿಲ್ ಇಪ್ಪತ್ತರಂದು ಲೋಕಾರ್ಪಣೆ. ಸುದ್ದಿಯ ವಿವರ. ಈಡಿಗರ ಸಂಘವು ನಿರ್ಮಿಸಿರುವ ನೂತನ ಸಭಾಭವನವು ಏಪ್ರಿಲ್ ಇಪ್ಪತ್ತರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಉದ್ಘಾಟನೆಗೊಳ್ಳಲು ನಾಲ್ಕು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಸುಸಜ್ಜಿತ ಕಟ್ಟಡ ಲೋಕಾರ್ಪಣೆಗೊಳ್ಳಲಿದೆ ಎಂದು ಸಂಘದ ಅಧ್ಯಕ್ಷ ಅಗಸವಳ್ಳಿ ನಾರಾಯಣ ಹೇಳಿದರು. ಕಾಳಿಕಾಂಬ ರಸ್ತೆಯಲ್ಲಿರುವ ನೂತನ ಕಟ್ಟಡದಲ್ಲಿ ಬುಧವಾರ ಏರ್ಪಡಿಸಿದ್ದ ಸಂಘದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆರಂಭವಾದ ಸಂಘ ಇದೀಗ ಸಂಘದ ಸ್ವಂತ ಕಟ್ಟಡ ಹೊಂದಿದ್ದು ನಾಲ್ಕು ಮಹಡಿ ಕಟ್ಟಡವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಸ್ಥಳ ಮಂಜೂರಾತಿ ಪಡೆದಿದ್ದು ಕಟ್ಟಡದ ಶಿಲಾನ್ಯಾಸ ಎರಡು ಸಾವಿರದ ಹದಿನೈದರಲ್ಲಿ ಮಾಡಲಾಗಿತ್ತು. ಸರ್ಕಾರದಿಂದ ಒಂದು ಪಾಯಿಂಟ್ ಐದು ಕೋಟಿ ಅನುದಾನ ಪಡೆಯಲಾಗಿದ್ದು ಮೂರು ಕೋಟಿ ರೂಪಾಯಿಗಳನ್ನು ದಾನಿಗಳು, ಸಮುದಾಯದ ಬಂಧುಗಳು ದೇಣಿಗೆಯಾಗಿ ನೀಡಿದ್ದಾರೆ. ಎರಡನೇ ಮಹಡಿಯಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಲಾಗಿದೆ ಎಂದರು. ಏಪ್ರಿಲ್ ಇಪ್ಪತ್ತರಂದು ಸೋಲೂರಿನ ನಾರಾಯಣಗುರು ಮಹಾಸಂಸ್ಥಾನದ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿ, ಗೌರಿಗದ್ದೆ ದತ್ತಾತ್ರೇಯ ಪೀಠದ ಶ್ರೀ ವಿನಯ ಗುರೂಜಿ, ನಿಟ್ಟೂರಿನ ಶ್ರೀ ನಾರಾಯಣಗುರು ಮಹಾಸಂಸ್ಥಾನದ ಶ್ರೀ ರೇಣುಕಾನಂದ ಸ್ವಾಮೀಜಿ, ಶ್ರೀ ಕ್ಷೇತ್ರ ಸಿಗಂದೂರಿನ ಧರ್ಮದರ್ಶಿ ರಾಮಪ್ಪ ಉಪಸ್ಥಿತರಿರುವರು. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಕೆಜೆ ಜಾರ್ಜ್ ಉದ್ಘಾಟಿಸುವರು. ಮಹಾದ್ವಾರವನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ವಿದ್ಯಾರ್ಥಿ ನಿಲಯವನ್ನು ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್, ಪಾಕಶಾಲೆಯನ್ನು ಶಾಸಕ ಟಿಡಿ ರಾಜೇಗೌಡ, ಸಭಾಭವನವನ್ನು ಮಾಜಿ ಶಾಸಕ ಡಿಎನ್ ಜೀವರಾಜ್, ಭೋಜನ ಶಾಲೆಯನ್ನು ಜೆಪಿ ಸುಧಾಕರ್ ಉದ್ಘಾಟಿಸುವರು. ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ಎಆರ್ ನಾರಾಯಣ್ ವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಸಹಕಾರ ಸಚಿವ ಕೆಎನ್ ರಾಜಣ್ಣ, ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ, ಶಾಸಕರಾದ ಸುನಿಲ್ ಕುಮಾರ್, ಬೇಳೂರು ಗೋಪಾಲಕೃಷ್ಣ, ಮಾಜಿ ವಿಧಾನ ಪರಿಷತ್ ಸದಸ್ಯೆ ಗಾಯತ್ರಿ ಶಾಂತೇಗೌಡ, ಮುಖಂಡರಾದ ಸುಧಾಕರ ಶೆಟ್ಟಿ ಸಹಿತ ಅನೇಕ ಮುಖಂಡರು ಭಾಗವಹಿಸಲಿದ್ದಾರೆ ಎಂದರು. ಸಂಘದ ಪದಾಧಿಕಾರಿಗಳಾದ ಹೆಕ್ತೂರು ರಾಮಸ್ವಾಮಿ, ಎಚ್ಆರ್ ವಿಷ್ಣುಮೂರ್ತಿ, ಸುಬ್ರಹ್ಮಣ್ಯ, ಶಿವಕುಮಾರ್, ಪ್ರಕಾಶ್, ಲಿಂಗಪ್ಪ, ಲಕ್ಷ್ಮಣ ನಾಯ್ಕ್, ಸತೀಶ್, ಗಣೇಶ್, ಚಿನ್ನಯ್ಯ ಇದ್ದರು. ಕೆರೆ ಗ್ರಾಮ ಪಂಚಾಯಿತಿಯ ಭಲೇಕಡಿ ಗ್ರಾಮದಲ್ಲಿ ಎರಡು ತಿಂಗಳಿಂದ ಎರಡು ಆನೆ ಬೀಡು ಬಿಟ್ಟಿದ್ದು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಮಂಗಳವಾರ ರಾತ್ರಿ ಗ್ರಾಮದಲ್ಲಿ ಸುತ್ತಾಡಿದ್ದು, ತೋಟ ಮತ್ತು ಗದ್ದೆಯಲ್ಲಿ ಸುತ್ತಾಡಿ ಅಡಿಕೆ, ಬಾಳೆ ಮರ ಧ್ವಂಸ ಮಾಡಿದೆ. ಆನೆಗೆ ಇಷ್ಟವಾದ ಬೈನೆ ಮರವನ್ನು ಸಿಗಿದು ಪುಡಿ ಮಾಡಿದ್ದು, ಹಗಲು ವೇಳೆಯಲ್ಲೂ ಕಾಣಿಸಿಕೊಳ್ಳುತ್ತಿದೆ ಎಂದು ಗ್ರಾಮಸ್ಥರಾದ ಕೆರೆಕಟ್ಟೆ ರಾಜೇಶ್, ಸುನೀಲ್ ಮಾತೊಳ್ಳಿ ತಿಳಿಸಿದ್ದಾರೆ.
ಜಾಹೀರಾತು. ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕ ಗಳಿಸಲು ಈಗಿನಿಂದಲೇ ತಯಾರಿ ನಡೆಸಿ. ವಿದ್ಯಾರ್ಥಿಗಳಿಗೆ ರಜಾ ದಿನದ ತರಬೇತಿ ಪರಿಣಿತ ಶಿಕ್ಷಕರಿಂದ. ಸಂಪರ್ಕಿಸಿ ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಸೊನ್ನೆ ಐದು ಆರು ಮತ್ತು ಒಂಬತ್ತು ಆರು ಸೊನ್ನೆ ಆರು ಐದು ನಾಲ್ಕು ಸೊನ್ನೆ ಐದು ನಾಲ್ಕು ಮೂರು. Vagdevi academy coaching institution, Sringeri. ಸುದ್ದಿ ಸಂಪಾದಕ ಕೆ ಎಲ್ ಗೋಪಾಲಕೃಷ್ಣ, ಸಹಕಾರ ಕೆ ವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.